ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದಲ್ಲಿ ಹುಚ್ಚು ನಾಯಿ ಕಡಿತದಿಂದ ಜನರು ತತ್ತರಿಸಿದ್ದಾರೆ. ಸುಮಾರು ಹತ್ತು ಜನಕ್ಕಿಂತ ಹೆಚ್ಚು ಜನರಿಗೆ ಮನಬಂದಂತೆ ಕಚ್ಚಿ ತೀವ್ರ ಗಾಯಗೊಳಿಸಿದ ಘಟನೆ ನಡೆದಿದೆ. ಗ್ರಾಮದ ಬಸವೇಶ್ವರ ವೃತ್ತ ಹಾಗೂ ಮುಖ್ಯ ರಸ್ತೆಯಲ್ಲಿ ಬೈಕ್ ಮೇಲೆ ಹೋಗುತ್ತಿರುವ ವಾಹನ ಸವಾರರಿಗೆ ಬೆನ್ನು ಹತ್ತಿ ಕಚ್ಚಿದೆ. ಕೆಲವರ ಕಾಲು ಹಿಡಿದು ಕಚ್ಚಿದ್ದು, ಕೆಲವರ ಮೈ ಮೇಲೆ ಎರಗಿ ಕಚ್ಚಿದೆ. ಹುಚ್ಚು ನಾಯಿ ಕಡಿತ ಒಳಗಾದವರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದು ಚಿಕಿತ್ಸೆ ಪಡೆದಿದ್ದಾರೆ. ಅವರಲ್ಲಿ ಇಬ್ಬರ ಸ್ಥಿತಿ ಗಂಭೀರವಾಗಿದ್ದರಿಂದ ಕಲಬುರಗಿ ಜಿಲ್ಲೆಯ ಜಿಮ್ಸ್ ಆಸ್ಪತ್ರೆಗೆ ಕಳಿಸಲಾಗಿದೆ ಎಂದು ವೈದ್ಯರಾದ ಸೋಮಸಿಂಗ್ ರಾಥೋಡ್ ತಿಳಿಸಿದ್ದಾರೆ. ನಾಯಿಂದ ಕಚ್ಚಿಸಿಕೊಂಡ ಗಾಯಗೊಂಡವರಿಗೆ ಇಲ್ಲಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ರೇಬಿಸ್ ರೋಗ ನಿರೋಧಕ ಲಸಿಕೆ ಹಾಕಿ ಚಿಕಿತ್ಸೆ ನೀಡಿದ್ದರು. ಆದರೆ ನಾಯಿಗಳು ಸದ್ಯ ಎಲ್ಲಿವೆ ಎಂಬುದು ಗೊತ್ತಾಗುತ್ತಿಲ್ಲ. ಅವು ಇತರ ನಾಯಿಗಳಿಗೆ, ಜನರಿಗೆ ಮತ್ತು ಪ್ರಾಣಿಗಳಿಗೆ ಕಚ್ಚದಂತೆ ನೋಡಿಕೊಳ್ಳಲು ಹುಚ್ಚು ಹಿಡಿದಿರುವ ನಾಯಿಗಳಿಗೆ ಪತ್ತೆ ಮಾಡಲು ಗ್ರಾಮ ಪಂಚಾಯತ್ ಮುಂದಾಗಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಸಿಂಗ್ ರಾಥೋಡ್, ಆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸುಲೇಪೇಟ. ಆ, ಇಲ್ಲಿ ಸುಮ ಇಲ್ಲಿ ಒಂದು ಹುಚ್ಚು ನಾಯಿ ಕಡಿತದಿಂದ ಹತ್ತು ಜನರಿಗೆ ಗಾಯಗಳಾಗಿತ್ತು. ಅದರಲ್ಲಿ ನಾವು ಇಲ್ಲಿ ಆ್ಯಂಟಿ ರೇಬಿಸ್ ವ್ಯಾಕ್ಸಿನನ್ನು ಆಲ್ಮೋಸ್ಟ್ ಅಲ್ಲಿ ಹತ್ತು ಮಂದಿ ಜನ ಹತ್ತು ಜನರಿಗೆ ಕೊಟ್ಟಿದ್ದೇವೆ. ಆ, ಇನ್ನು ಹೈಯರ್ ಟ್ರೀಟ್ಮೆಂಟ್ಗಾಗಿ ಒಂದು ಎರಡರಿಂದ ಮೂರು ಜನರಿಗೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಜಿಮ್ಸ್ಗೆ. ಆ, ಹತ್ತು ಮಂದಿ ಒಳಗೆ ಆಲ್ಮೋಸ್ಟ್ ಅಲ್ಲ ಹತ್ತು ಜನರಿಗೆ ರೈಟ್ ಲೆಗ್, ಲೆಫ್ಟ್ ಲೆಗಿಗೆ, ಕಾಲುಗಳಿಗೆ ಆಲ್ಮೋಸ್ಟ್ ಗಾಯಗಳಾಗಿದೆ. ಆ, ಬೇರೆ ಜಾಸ್ತಿ ಇಂಜುರಿ ಏನಾಗಿಲ್ಲ. ಒಂದು ಇಬ್ಬರು ಮೂವರಿಗೆ ಇಂಜುರಿ ಆಗಿತ್ತೆ, ಅವರಿಗೆ ಹೈಯರ್ ಸೆಂಟ್ರಿಗೆ ರೆಫರ್ ಮಾಡಿದ್ದೀವಿ. ನಾವಿಲ್ಲಿ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ injections T T, tetanus toxoid, anti rabies vaccine, ಅವು ಎರಡು ಇಂಜೆಕ್ಷನ್ಸ್ ನಾವು ಇಲ್ಲಿ ನಮ್ಮಲ್ಲಿ ಸರ್ಕಾರಿ ಹಾಸ್ಪಿಟಲ್ ಅವೈಲಬಿಲಿಟಿ ಇದೆ. ಅದು ನಾವು ಎಲ್ಲರಿಗೆ ಹತ್ತು ಜನರಿಗೆ ಕೊಟ್ಟಿದ್ದೀವಿ.
ಎಷ್ಟು ಜನ ಕಳಿಸಿ?
ಆಲ್ಮೋಸ್ಟ್ ಆಲ್ ಎರಡರಿಂದ ಮೂರು ಜನರಿಗೆ ಮೂರು ಜನರಿಗೆ ನಾವು ಆ್ಯಂಟಿ ರೇಬಿಸ್ ಇಮ್ಯುನೋಗ್ಲೋಬಿನ್ ವ್ಯಾಕ್ಸಿನ್ ಸಲಕ್ಕೆ ಜಿಮ್ಸ್ ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ ಅಂತ ಇದ್ದಾರೆ. ಎಲ್ಲರಿಗೆ ಆಲ್ಮೋಸ್ಟ್ ಸಲಹೆನೂ ಕೊಟ್ಟಿದ್ದೇವೆ, ಅವರಿಗೆ ಸರಿಯಾಗಿ ಕ್ಲೀನ್ ಮಾಡ್ಕೋಬೇಕು, ವೂಂಡ್ ಹ್ಯಾಂಗೆ ಕ್ಲೀನ್ ಮಾಡಬೇಕು, ಅದನ್ನು ಎಲ್ಲರಿಗೆ ನಾನು ಆಲ್ಮೋಸ್ಟ್ ಇದು.